ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ, ಲಪ್ ಲಪ್ಪೋ ಲಪ್ ಲಪ್ಪೋ ಲಪ್ ಲಪ್ಪೋ ಲಪ್ ಲಪ್ಪೋ, ಹಾಡುತ್ತಾ ಕುಣಿಯುತ್ತಾ ಹುಟ್ಟು ಹಬ್ಬ ಮಾಡಿರೋ. ಏ ಸಾಕು ಬಾರು ಹೋಗು ನಿನ್ನ. ಅಪ್ಪ ಅದು ನಮಗೋಸ್ಕರ ಕಾಯ್ತಿರ್ತಾರ, ನೀನ್ ನೋಡ್ರಿ ಇನ್ನ ಇಲ್ಲಿ ಹಾಡ ಹಾಡ್ಕೊಂತ ನಿಂತಿದಿ. ನಡಿ ಹೋಗೋಣ. ಹಾ ಸರಿ, ನಡಿ ನಡಿ ಅಣ್ಣ ಹೋಗೋಣ.
ಯಾರು ಯಾರು ಹುಡುಗರು ನಮ್ಮ ಕನೇನ ಬರಾಕತ್ತವು? ಯಾರಿರ್ಬೋದು ಇವು? ಯಾರಪ್ಪ ನಮ್ಮ ಮನೆಗೆ ಬರಾಕತ್ತೀರಿ?
ಅಲ್ಲ ಅಣ್ಣ, ಅಜ್ಜಿಗೆ ನಾವು ಯಾರಾದ್ರು ಗೊತ್ತಾಗಲ್ತಾನ ಏನು ಅಷ್ಟು ಕಣ್ಣು ಇವಾಗ್ಬಿಟ್ಟಾವ ಚಸ್ಮಾ ಹಾಕೊಂಡ್ರು. ರವಿ ಮತ್ತ ರಾಜು, ಯಾಕಜ್ಜಿ ಮರ್ತ್ಬಿಟ್ಟೆ ನಮ್ಮನ್ನ?
ಅಯ್ಯೋ ನನ್ನ ಮೊಮ್ಮಕ್ಕಳ, ನೀವನ? ಹೆಂಗದರ ಇಬ್ರು ಅಣ್ಣ ತಮ್ಮ ಇಬ್ರು ಸೇರಿ ಬಂದ್ರೇನೆ? ನಡ್ರಿ ನಡ್ರಿ ಒಳಗೆ ನಡ್ರಿ. ಏ ರಾಧಿ, ಕಮಲವ್ವ, ನಿತ್ಯ ನಿತ್ಯ, ನಿನ್ ಮಗ ಬಂದ ನೋಡ್ಬಾರ. ಅವಾಗಿಂದ ನನ್ನ ಮಗ ಬಂದಿಲ್ಲ, ನನ್ನ ಮಗ ಬಂದಿಲ್ಲ ಅನ್ನತ್ತಿದ್ದಿಲ್ಲ, ನೋಡ್ಬಾ ನಿನ್ ಮಗ ಬಂದಾನ.
ಅಣ್ಣ, ನೀನು ಮದುವೆ ಆಗಿರೋದನ್ನ ಅಜ್ಜಿಗೆ ಮತ್ತು ಅವಾಗ ಎಲ್ಲರಿಗೂ ಹೆಂಗೆ ಹೇಳೋದು? ನೀನು ಯಾರ ಮದುವೆ ಆಗಿದೆ ಅಂತನೋ ನೀನು ನನಗೂ ಹೇಳಿಲ್ಲ. ಅಂತಾದ್ರಾಗ ಅದಕ್ಕೇನು ಅಷ್ಟ ನೋಡೇನಷ್ಟ ನಾನು. ಆದ್ರೆ ಅವ್ರ ಮನೆ, ಅವ್ರ ಗೋತ್ರ, ಅವ್ರ ಕುಲ ಏನೂ ಗೊತ್ತಿಲ್ಲ. ಹಂಗೆ ಮದುವೆ ಆಗಿ ಅಂತ ಬಂದು ಅವ್ವ ಅದು ಕೇಳಿದ್ರೆ ಏನು ಹೇಳ್ತಿ? ದೊಡ್ಡಮ್ಮ ನಿನ್ನ ಬಡದ್ರ, ಮನೆ ಬಿಟ್ಟು ಹೊರಗೆ ಹಾಕಿದ್ರ? ನಾನು ಹಿಂಗೆ ಸಪೋರ್ಟಿವ್ ಆಗಿರ್ತಾನೆ, ನೀ ಏನು ಯೋಚನೆ ಮಾಡಬೇಡ.
ಏನಲ್ಲೇ ಗುಸು ಗುಸು ಮಾತಾಡತ್ತಾರ ಇಬ್ರು?
ಅಯ್ಯೋ ಏನಿಲ್ಲ ಅಜ್ಜಿ, ಹಂಗ ಸುಮ್ಮನೆ ಮಾತಾಡತಿದ್ದು. ಅವ್ವ ಅದು ಎಲ್ಲಿದಾರು? ಅಲ್ಲ, ನಮ್ಮನ್ನ ಈ ಕರಿಯಕ್ಕೆ ಯಾರು ಬರತಿಲ್ಲಲ್ಲ. ಅದಕ್ಕೆ ಬನ್ನಿ ಅದಕ್ಕೆ.
ಹಾ, ಈಗ ಯಾರಲ್ಲ? ಅಯ್ಯೋ ಶಿವನ, ಯಾರಕ್ಕೆ ಯಾವ ಹುಡುಗಿನ ಕರ್ಕೊಂಬಂದಾರ ಇಬ್ರು ಬರ್ಬೇಕಾರ? ಯಾರು ಹೆಂಡತಿಗೆ? ಹೇಳ್ ರವಿ, ರಾಜು, ಮಾತಾಡ್ರಿ ಇಬ್ರು. ಯಾಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಅದರಿ? ಯಾರಕ್ಕೆ ಕೊಳ್ಳಾಗ ತಾಳಿ ಬೇರೆ ಐತಿ, ಯಾರಕ್ಕೆ?
ಅದು ಅಮ್ಮ, ನಾನು ಹೇಳ್ತೀನಮ್ಮ. ಹೆಂಗದಿ, ಆರಾಮದಿಯೇನ? ಅದು ಅಣ್ಣ ಅವ್ರನ್ನ ಮದುವೆ ಆಗಿದಾನ ಅಮ್ಮ.
ಅಯ್ಯೋ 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 ಅಯ್ಯೋ, ಏನ್ ಮಾಡ್ಕೊಂಡ್ ಬಂದಿಲ್ಲ ನೀನ್ ರವ್ಯಾ? ಹಾ, ನೀನ್ ಮಾಡಂದ್ರೆ ಇಂಥದ ಕಲಿಯಾಕ ಹೋಗಿದ್ದು ಏನು ಮದುವೆ ಆಗಕ್ ಹೋಗಿದ್ದು? ಯಾರಿಗೆ ಹಾಳಾದಾಕಿ? ಎಲ್ಲಿಂದ ನಮ್ಮ ಮನೆಗೆ ಕರ್ಕೊಂಡ್ ಬಂದಿಕಿನ? ಹಾ, ಎಲ್ಲಿಂದ ಕರ್ಕೊಂಡ್ ಬಂದಿಕಿನ? ನಿನಗ ಮದುವೆ ಆಗೋದು ಇಷ್ಟು ಅರ್ಜೆಂಟ್ ಇತ್ತೇನ? ನಿಮ್ಮ ಅಕ್ಕನ ಮದುವೆಗಿಂತ ನಿನಗೆ ನಿನ್ ಮದುವೆ ಹೆಚ್ಚಾಗಿತ್ತೇನ?
ಅಯ್ಯೋ ಚಿಕ್ಕಮ್ಮ, ಒಂದು ನಿಮಿಷ ಇರ್ರಿ. ನಾವಿಬ್ರು ಪ್ರೀತಿ ಮಾಡಿ ಮದ್ವೆ ಆಗಿದ್ದೆವು. ಅದನ್ನ ನಿಮ್ಗೆ ಹೇಳಕ್ಕಂತ ಅಲ್ಲಿಂದ ಇಲ್ಲಿ ಗಂಟ ಬಂದು, ನೀವು ಮತ್ತೆ ಇಲ್ಲಿ ಏನೋ ಮದ್ವೆಗಿದ್ವಿ ಅನ್ನತ್ತಿದ್ರಲ್ಲ, ನೀವು ನಮ್ಗ ಮಾಡ್ತಾರೇನೋ ಅನ್ಕೊಂಡ ಅದಕ್ಕೆ ನಾನು ಆ, ಬರುವಾಗ ತ- ತ- ತಾಳಿ ಕಟ್ಟಿ ಕರ್ಕೊಂಡು ಬಂದ್ಬಿಟ್ನಿ. ಅ- ಅವ್ವ ಇಲ್ಲಿ? ಯವ್ವ, ಯಾಕೆ ಹೊಡೆದ್ವಿ ನನ್ನ? ಯವ್ವ, ಯಾಕೆ ಹೊಡೆದಿ?
ನಾನಿನ್ನ ಎದು ಕಳಿಸಿದನಲ್ಲಿ ಓದಿ ಚಂದಗ ವಿದ್ಯಾವಂತ ಆಗಿ ನಮ್ಮ ಮನೆಗೆ ಒಂದಿಟ ಹೆಸರು ತಗೊಂಡು ಬಾ ಅಂತ ನಿನ್ನ ಕಳಿಸಿದ ನನ್ನಲ್ಲಿ. ಪ್ರೀತಿ ಮಾಡು, ಮದುವೆ ಆಗು, ಇಂಥದೆಲ್ಲ ಮಾಡಕ್ಕೆ ಹೇಳಿದೆ ನಾನು ನಿನಗ. ಯಾಕೆ ಇಂಥದೆಲ್ಲ ಮಾಡಿದಿ ನೀನು? ನನ್ನ ನನ್ನ ನಂಬಿಕೆನ ಯಾಕೆ ಹಾಳು ಮಾಡಿದ್ ನೀನು? ಯಾರಿಕೆ ಯಾರಿಕೆ?
ಅಯ್ಯೋ ದೊಡಮ್ಮ, ದೊಡವ್ವ, ಏನು ಮಾಡಕ್ ಹೋಗ್ಬೇಡ ದೊಡ್ಡಮ್ಮ. ನಾ ಹೇಳೋದನ್ನ ಸ್ವಲ್ಪ ಕೇಳ. ಪಾಪ ಅಣ್ಣ ಏನ ಬೇಕಂತ ಮದ್ವೆ ಆಗ್ಲಿಲ್ಲ. ಅವ್ರ ಮನ್ಯಾಗ ಅವ್ರನ್ನ ಮದ್ವೆ ಮಾಡ್ಬೇಕಂತ ನಿಂತಿದ್ರಂತ. ಅದಕ್ಕಾಗಿ ಅವರು ನೀ ನನ್ನ ಮದ್ವೆ ಆಗ್ಲಿಲ್ಲ ಅಂದ್ರೆ ಸಾಯ್ತಾನಂತ ಕಸ ಸಾಯಕ್ ಹೊಂಟಿದ್ರು. ಅದಕ್ಕಾಗಿ ನಾನ ಅವ್ರಿಬ್ರಿಗೂ ಮದ್ವೆ ಮಾಡಿಸ್ಬಿಟ್ನಿ.
ಅಲ್ಲಲ್ಲ ಬಾಡ್ಯಾ, ನೀನು ನಾನು ಸಾಲಿ ಕಲಿಯಕ್ಕೆ ಕಳಿಸಿದನೋ ಏನ್ ನಿಮ್ಮ ಅಣ್ಣಗೆ ಮದ್ವೆ ಮಾಡಂತ ಕಳಿಸಿದನೋ? ದೊಡ್ಡವಾಗ್ಬಿಟ್ಟು ಈಗ ದೊಡ್ಡವಾಗ್ಬಿಟ್ಟು ನೀನು ಹಲ್ಕಟ್ ಬಾಡ ತಂದ.
ಅವ್ವ, ನಂದೇನು ತಪ್ಪಿಲ್ ಬೇ. ಮತ್ತ ಆ ಅಕ್ಕ ಸಾಯ್ತಾನಂದ್ರ, ಅತ್ತಿಗೆ ಸಾಯ್ತಾನಂದ್ರ ನಾನು ಏನು ಮಾಡ್ಬೇಕು ಹೇಳು? ಅವ್ರನ್ನ ಸಾಯಕ್ಕೆ ಬಿಟ್ಬಿಡ್ಬೇಕಾಗಿತ್ತು. ಅವರಿಬ್ರು ಎಷ್ಟು ಪ್ರೀತಿ ಮಾಡತ್ತಾರ ಗೊತ್ತೇನು ನಿನಗೆ? ನೀನು ಅಪ್ಪನ ಮದುವೆ ಆಗಿದ್ದಿ, ಆದ್ರೆ ಎರಡನೇ ಮದುವೆ ಆದಿ. ಆದ್ರೂ ನಾನು ಒಪ್ಕೊಂಡೇನೆ ಇಲ್ಲ.
ನಿಮ್ಮನ್ನ ನಾವಲ್ಲಿ ನಮ್ಮ ಮನಿ ಮನಿ ಮಾನ ಮರ್ಯಾದೆ ಎಲ್ಲ ಕಾಪಾಡೋರಿಗೆ ಓದಿ ವಿದ್ಯಾವಂತರ ಆಗ್ರಿ, ಒಂದು ಹೆಸರು ತೊಗೊಂಡು ಬರ್ರಿ. ನಮ್ಮ ಮನೆ ಒಂದು ಎಲ್ಲರೂ ನನ್ನ ಮಕ್ಕಳು ಅಯ್ಯೋ ಕಮಲವನ ಮಗ ಡಾಕ್ಟರ್ ಆಗ್ಯಾನೋ, ಇಂಜಿನಿಯರ್ ಆಗ್ಯಾನೋ, ಅದಾಗ್ಯಾನೋ ಇದಾಗ್ಯಾನೋ ಅಂತಾರಂತಂದ್ರ ನೀವು ಮದುವೆ ಆಗಿ ಬಂದ್ರಲ್ಲ, ಏನು ಮಾಡ್ಬೇಕು ನಿಮ್ಮಂತವ್ರನ್ನ? ಏನು ಮಾಡಬೇಕು? ನನ್ನ ಚಪ್ಪಲ್ ತಗೊಂಡ ನಾನು ಹೊಡ್ಕೋಬೇಕು ಪಟ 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 ಅಂತ ಹೇಳಿ. ಹೆಣ್ಣು ಮಗಳ ಮನೆಯಾಗದಾಳ, ಮದ್ವೆ ಕ ಮಾಡ್ಕೊಡ್ಬೇಕು, ಹದಿನೈದು ದಿನದಾಗ ಮದುವೆ ಇಟ್ಕೋತಾನಂತ ಹೇಳ್ಯಾರ. ಅಂತಾದ್ರಾಗ ನೀನು ಹಲ್ಕಟ್ ಬಾಡೆ ಇಂತಾದ ಮಾಡ್ಕೊಂಡು ಬಂದಿಯಲ್ಲೋ, ನೀನು ನಮ್ಮ ಮನ್ಯಾಗ ಇರಬೇಡ, ಇಲ್ಲಿಂದ ಮನೆ ಬಿಟ್ಟು ಹೋಗಿ ನೀನು. ಅದಕ್ಕೆ ಮುದೇಕಿ ಅವಾಗಿಂದ ಅಂತಿದ್ಲು ಅತ್ತಿ, ಹಾಂ ನಿಮ್ಮನ್ನ ಕಂಡ್ರೆ ಸೇರಂಗಿಲ್ಲ, ಅದಕ್ಕೆ ಆಕೆ ಮಾಡಿದ್ದು ಕರೆಕ್ಟ್ ಐತಿ, ಆಕೆ ಹಂಗಿದ್ದಿದ್ದನ್ನ ನಾನೇ ಬಿಡಿಸಿ ನಿಮ್ಮನ್ನ ಪ್ರೀತಿ ಮಾಡೋಂಗೆ ಮಾಡಿ ನೋಡು. ಅದು ಅದು ಆಂಟಿ, ಏನಾಯ್ತು ಅಂದ್ರೆ ನಾನು ಹೇಳ್ಬೋದಾ ನಿಮಗೆ? ಬಾಯಿ ಮುಚ್ಚು, ಏನು ಹೇಳ್ತಿದಿ? ಹಾ, ನನ್ನ ಮಗಗ ಏನು ಗೊತ್ತಾಗೋದಿಲ್ಲ ಅಂತ ಹೇಳಿ ಹಾ ಮದ್ವೆ ಮಾಡ್ಕೊಂಡು ಬಂದಿದ್ಯೇನ್ ನೀನು? ಯಾರು ನೀನ? ನಿನ್ನ ಹೆಸರೇನ? ಹಾ, ಯಾವ ಊರು ನಿಂದ? ನಿನ್ನ ಎಲ್ಲ ನೋಡಿದಂಗೈತ್ ನಾನು, ನೀನು ಯಾರಂತ ಹೇಳಿ ಈಗ ನನಗೆ. ನನ್ನ ಹೆಸರು ಸವಿತಾ ಅಂತ ಹೇಳಿ, ನಂದು ಇದೇ ಊರೇ. ಆದ್ರ ನಾನು ರವಿ ಪ್ರೀತಿ ಮಾಡಿ ಮದ್ವೆ ಆಗೀವಿ. ನಮ್ಮ ರವಿಗಿಂತ ದೊಡ್ಡಾಕಿದಿ? ನಮ್ಮ ರವಿ ನಮ್ಮ ಪ್ರೀತಿ ಮಾಡಿ ಮದ್ವೆ ಆಗಿದಿ? ಅಲ್ಲ, ಇಷ್ಟು ದೊಡ್ಡಾಕಿದಿ, ನಾಚಿಕೆ ಆಗಂಗಿಲ್ಲ ನಿನಗ ನಮ್ಮ ರವಿ ಮದ್ವೆ ಆಗಾಕ? ಹಾ
ಚಿಕ್ಕಿ, ನನ್ನ ಹೆಂಡತಿ ಮೇಲೆ ಕೈ ಎತ್ತಕ ನೀವು ಯಾರ? ನಾನು ಹೋಗ್ಲಿ ಅಂತ ಸುಮ್ಮನೆ ಅದನ, ಆದ್ರ ನೀವು ಅಕ್ಕಿ ಮೇಲೆ ಕೈ ಎತ್ತಕ ಹೋಗ್ರಿ. ಏನೇ ಇದ್ರು ನನ್ನ ಹೇಳ್ರಿ, ಅಕ್ಕಿಗೆ ಏನು ಹೇಳ್ತೀರಿ? ಅಕ್ಕಿನ ನಾನಾ ಪ್ರೀತಿ ಮಾಡಿ ಅಕ್ಕಿಗೆ ನಾನಾ ಪ್ರಪೋಸ್ ಮಾಡಿ ಮದ್ವೆ ಆಗಿರೋದು. ನನ್ಕಿಂತ ಎರಡು ವರ್ಷ ದೊಡ್ಡಕ್ಕೆ ಅಷ್ಟ, ಅದ್ರಾಗ ಏನೈತಿ? ಯಾಕ ದೊಡ್ಡವ್ರನ್ನ ನಾವು ಮದ್ವಿನ ಆಗ್ಬಾರ್ದೇನ? ಪ್ರೀತಿ ಯಾವಾಗ ಯಾರ ಮೇಲೆ ಹೆಂಗ್ ಹುಡ್ತೈತೆ ಅಂತ ಹೇಳಕ್ ಬರಂಗಿಲ್ಲ. ನಾನು ಆಕಿ ಪ್ರೀತಿ ಮಾಡಕತ್ತಿ ಐದು ವರ್ಷ ಆಯ್ತು, ಐದು ವರ್ಷದಿಂದ ಪ್ರೀತಿ ಮಾಡಕತ್ತವ್. ಆಕಿ ಎರಡು ವರ್ಷ ದೊಡ್ಡಾಗಂತ ಗೊತ್ತಿದ್ದು ನಾನು ಪ್ರೀತಿ ಮಾಡಕತ್ತನ. ನನಗ ಏನು ತೊಂದ್ರೆ ಇಲ್ಲ ಅಂದ್ಮೇಲೆ ನಿನಗೇನ್ ತೊಂದ್ರೆ? ಹಾ, ನೀ ನನಗೇನು ಹೇಳಕ್ ಬರಬೇಡ ಚಿಕ್ಕಿ.
ನನ್ನ ಕೈ ಹಿಡಿಯೋಷ್ಟು ದೊಡ್ಡವಾಗ್ಬಿಟ್ಟೆ ನೀನು? ಓಹೋ ಹೋ ಹೋ, ಮದುವೆ ಆಯ್ತಲ್ಲ, ಹೆಂಡತಿ ಬಂದ್ಲು, ಹೆಂಡತಿ ಮುಂದ ಚಿಕ್ಕಮ್ಮನ ಮರ್ಯಾದೆನ ತೆಗೆದ್ಬಿಟ್ಟೆಲ್ಲ ನೀನು. ನಿನ್ ಮುಂದೆ ನನ್ನ ಚಿಕ್ಕಿ ಅಂತ ಕರೆಯಕ್ ಹೋಗ್ಬೇಡ.
ಚಿಕ್ಕಿ ಚಿಕ್ಕಿ ಅದು
ನೋಡು, ನಿನಗ ನಮ್ಮ ಮನ್ಯಾಗ ಇರಾಕ ಯಾವ್ದ ಅವಕಾಶ ಇಲ್ಲ, ಇಲ್ಲಿಂದ ತೊಲಗಿಬಿಡು, ತೊಲಗಷ್ಟ. ನನ್ನ ಮಾತು ಕೇಳ್ದ ಒಂದು ಮಾತು ಇದು ಮಾಡ್ದ ನೀನು ಮದುವೆ ಬಂದಿಲ್ಲ, ನನಗ ನಿನ್ನ ಕಂಡ್ರನ ಇಷ್ಟ ಆಗಬಾರ್ದು, ಇಲ್ಲಿಂದ ನಡೆದು ಬಿಡು.
ದೊಡ್ಡಮ್ಮ, ಹಾಗೆಲ್ಲ ಮಾಡಬೇಡ ದೊಡ್ಡಮ್ಮ. ಅವರು ತುಂಬ ಪ್ರೀತಿ ಮಾಡಕತ್ತಾರ. ಎರಡು ವರ್ಷ ದೊಡ್ಡವರಿದ್ರು ಅಣ್ಣ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾನಂತ ನನಗೆ ಗೊತ್ತು, ನಾನು ನೋಡಿನ. ನೀವು ಹಿಂಗೆ ಅವ್ರನ್ನಿಬ್ರು ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಅವ್ರು ಎಲ್ಲಿ ಹೋಗಿ ಬದುಕಬೇಕು? ಅವ್ರು ಎಲ್ಲಿ ಹೋಗಿರ್ಬೇಕು?
ಏ ಬಾಡ್ಕೋ, ನೀನು ನಡಿ ಒಳಗ, ನೀನು ಕಣ್ಣೀರು ಹಾಕೊಂತ ನಾಟಕ ಮಾಡಕತ್ತೀನಿಲ್ಲಿ ಬಾಯಿ ಕಡೆ. ಕಮಲವ್ವ, ಅವನ ಮನೆ ಒಳಗೆ ಸೇರಿಸಬೇಡ ಅಷ್ಟ ನೋಡ. ಹಾ ಅಲ್ಲ, ದೊಡ್ಡಾಕಿನ ಮದುವೆ ಆಗಿ ಬಂದಾನ, ಇನ್ನ ಚಂದ ಚಂದ ಹುಡುಗ್ಯಾರ ಸಿಕ್ತಿದ್ರಿ ಇವ್ನ ಮಸಡಿಗೆ. ಅಂತಾದ್ರಾಗ ಈ ಮುದಿ ಮುದಿಗಳನ್ನ ಮದುವೆ ಆಗಿ ಬಂದಾನ, ಇದಕ್ಕೇನು ಬಂದಿತ್ತು ದಾಡಿ? ನಿನ್ನ ಮಗ ಇಂಥದ ಕಲ್ತಾನೇನು? ಅಯ್ಯೋ ಶಿವನ, ಇವನ್ ಹಿಂಗೆ ಮಾಡ್ತಾನಂತ ನಾನು ಅನ್ಕೊಂಡಿರ್ಕಿಲ್ಲ. ಏ ಯವ್ವ.
ನಾನು ಅನ್ಕೊಂಡಿರ್ಕಿಲ್ಲ ರತಿ, ನಾನು ಅನ್ಕೊಂಡಿರ್ಕಿಲ್ಲ. ಅಯ್ಯೋ ಶಿವನ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದುಬಿಟ್ಟ ರವಿಯ, ಎಲ್ಲ ತೆಗೆದುಬಿಟ್ಟ. ನಾನು ಯಾಕೆ ಬದುಕಿರ್ಬೇಕು, ನಾನು ಯಾಕೆ ಬದುಕಿರ್ಬೇಕು? ಇವನು ಹಿಂಗೆ ನನಗೆ ಹೇಳ್ದ ಕೇಳ್ದ ಮದುವೆ ಆಗಿ ಬರ್ತಾನಂತ ನಾನು ಅನ್ಕೊಂಡಿರ್ಕಿಲ್ಲ ರತಿ, ನಾನು ಅನ್ಕೊಂಡಿರ್ಕಿಲ್ಲ. ಇವನು ಇವ್ರ ಹೆನಕ ಇವ್ರು ಚಂದಗ ಕಲೀಲಿ, ಇವ್ರು ಚಂದಗ ಒಂದು ನೌಕರಿ ಹೇಳಿಲಿ ಅಂತ ಹೇಳಿ ಮಂದಿ ಮನೆ ಬಾಂಡೆ ತಿಕ್ಕಿ ಮುಸ್ರಿ ತಿಕ್ಕಿ ಇವ್ರನ್ನ ದೊಡ್ಡವ್ರನ್ನ ಮಾಡೇನ್ರಿ. ಆದ್ರೆ ನನಗೆ ಗೊತ್ತಿಲ್ದಂಗೆ ಮದುವೆ ಆಗಿ ಬಂದಾನ್ರಿ ಅತಿ, ನನಗೆ ಗೊತ್ತಿಲ್ದಂಗೆ ಮದುವೆ ಆಗಿ ಬಂದಾನು. ಅಯ್ಯೋ ಕಮಲವಕ್ಕ, ಆಯ್ಬೇಡ, ಸುಮ್ಮನೆ ಕಮಲವಕ್ಕ, ನಿಂದೇನು ತಪ್ಪೈತಿದ್ರಾಗ? ನೀನು ಅವ್ರ ಚಲೋದಕ್ಕ ನೀನು ಮಾಡಕ್ ಹೋಗಿದಿ, ಆದ್ರೆ ಅವ್ನು ಹಿಂಗೆ ಮದುವೆ ಆಗಿ ಬರ್ತಾನಂತ ಯಾರಿಗಾರ ಕನಸು ಬಿದ್ದಿತ್ತೇನು? ಅವ್ನು ಹಿಂಗೆ ಮಾಡ್ತಾ ಅಂತ ಯಾರಿಗಾರ ಗೊತ್ತಿತ್ತೇನು? ಏನು ಮಾಡಕ್ ಆಗ್ತತಿ? ಹಣಿಬಾರ್ದಾಗ ಹಿಂಗೆ ಆಗ್ಬೇಕಂತಿದ್ರ ಆಗ್ತತಿ. ಇನ್ನೊಂದು ಹದಿನೈದು ದಿನದಾಗ ಮಗಳ ಮದುವೆ ಐತಿ, ನೀನು ಹಿಂಗೆ ಕುಗ್ಗು ಹೋಗ್ಬಿಟ್ರೆ ಹೆಂಗೆ ಓಡಾಡಿ ಮದ್ವೆ ಮಾಡ್ತಿದಿ? ಹಾಂ, ಇವನ ಕಾಲಾಗ ಆ ಮಗಳನ್ನ ನೋಡ್ದ ಇದ್ರ ಹೆಂಗೆ ಹೇಳು? ಯವ್ವ, ಎದಕ್ಕೆ ಜಗಳ ಆಡತ್ತಾರ ಬೇ? ಬರೀ ಯಾವಾಗಲೂ ಈ ಮನ್ಯಾಗ ಜಗಳ ನೋಡ್ದ ನೋಡ್ದ ನೋಡ, ಯಾಕೆ ಜಗಳ ಆಡ್ತಾರ ಏನೋ ಯವ್ವ. ಯಾ ಅಯ್ಯೋ, ನಾನು ಜಗಳ ಆಗೋದಕ್ಕೆ ಏನು ಜಗಳ ಆಡತ್ತಾರ ಅಂತ ನಾನು ಅನ್ಕೊಂಡೇನ. ಆದ್ರೆ ರವಿ, ಅಲ್ಲ ರವಿ, ನಿನಗೇನು ಬಂದಿತ್ತು? ಯಾಕ ಅವ್ವ ನಿನ್ ಮದ್ವೆ ಮಾಡುವಂಗೆ ಕಾಣಿಸ್ಲಿಲ್ಲೇನು? ನೀನ್ ಪ್ರೀತಿ ಮಾಡಿದ್ರೆ ಬಂದ ಅವ್ವನ ಮುಂದೆ ಹೇಳಿ ಆಮೇಲೆ ಮದುವೆ ಆಗ್ಬೇಕಾಗಿತ್ತು. ಅದನ್ನು ಅವ್ವ ಗೊತ್ತಿಲ್ಲಂಗ ಯಾಕೆ ಮದುವೆ ಆದಿ? ಹಾ, ಯಾರು ಇವರು? ಅಲ್ಲ, ನಿನ್ಕಿಂತ ನೋಡಾಕ ಎಷ್ಟು ವಯಸ್ಸಿನಾಗ ದೊಡ್ಡವ್ರು ಕಾಣಕತ್ತಾರ, ಅಂಥವ್ರ ಮದುವೆ ಆಗಕ್ಕೆ ನಿನಗೇನು ಬಂದಿತ್ತು? ಇಂಥ ಚಂದ ಚಂದ ಹುಡುಗಿಯಾರು ಸಿಕ್ತಿದ್ರಲ್ಲ ನಿನಗ. ಹೇಳಿವ, ಹೇಳಿ ನಿಮ್ಮ ತಮಗ, ನಿನ್ನ ವಯಸ್ಸಿನಾಗ ನಿನ್ನ ವಯಸ್ಸಿನಾಕಿನ ಮದ್ವೆ ಮಾಡ್ಕೊಂಡು ಬಂದಾನ, ಇದಕ್ಕೇನ ರೋಗ ಬಂದಿತ್ತು ನೀನ ಕೇಳು. ಅದಾಳ ಹೆಂಗ ನೋಡಕ್ಕೆ ಒಂದೀಟ.
ಯವ್ವ, ಏನ್ ಕಡಿಮೆ ಆಗೈತಿ ಬೇಕಿಗೆ? ಏನ್ ಕಡಿಮೆ ಆಗೈತಿ? ಹಾ, ನನಗಿಂತ ಎರಡು ವರ್ಷ ದೊಡ್ಡಾಕ ಅನ್ನೋದು ಬಿಟ್ರ ಎಲ್ಲಾನು ಎಷ್ಟು ಚಂದ ಅದಾಳ, ಸೇಮು ಅಕ್ಕ ನಂಗ ಅದಾಳ. ಅಂತದ್ರಾಗ ನೀನು ಯಾಕೆ ಹಿಂಗ ಅನ್ನಕತ್ತಿದಿ? ನಿನಗ ಇಷ್ಟ ಇದ್ರ ಮೈ ಸೇರಿಸ್ಕೋ, ಇಲ್ಲ ಅಂದ್ರೆ ನಮ್ಮ ಮನೆಯಿಂದ ಹೊರಗೆ ಕಳಿಸ್ಬಿಡು, ನಾವೆಲ್ಲ ಹೋಗಿ ಜೀವನ ಮಾಡ್ಕೋತೇವು. ನೀನು ಹಿಂಗ್ ಪದೇ ಪದೇ ನನಗ ಅನ್ನಕ್ ಹೋಗ್ಬೇಡ.
ಅಯ್ಯೋ ರವಿ, ಸುಮ್ಮನಿರು ರವಿ, ಯಾಕೆ ಹಿಂಗೆ ಮಾತಾಡ್ತಿದ್ದಿ? ಅವರಿಂದ ದೊಡ್ಡವ್ರು ಮಾತಾಡಕತ್ತಾರ, ನೀನು ಸುಮ್ಮನಿರು.
ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರು ಸರಿತಾ.
ಅಯ್ಯೋ ಯವ್ವ, ನೀನು ಕುಗ್ಗಕ್ಕೆ ಹೋಗ್ಬೇಡ ಬೇ, ನೀನು ಕುಗ್ಗಕ್ಕೆ ಹೋಗ್ಬೇಡ. ಇರ್ವಲ್ದಾಕಂತ ಬೇ, ಹೆಂಗೋ ಮದುವೆ ಆಗಿ ಬಂದಾನು, ಮನೆ ತುಂಬಿಸ್ಕೊಂಡ್ಬಿಡು. ಹೆಂಗೋ ನಾನು ಮದುವೆ ಆಗಿ ಹೋಗ್ತಾನು, ಮನ್ಯಾಗ ಆ ಇನ್ನ ಆಕೆ ನಿನ್ ಜೊತೆ ಇರ್ತಾಳ, ಇರ್ವಾಳ ಯಾಕಂತ ಸೇರಿಸ್ಕೊಂಡ್ಬಿಡ್ಬೆ, ಮನೆಯಿಂದ ಹೊರಗೆ ಹಾಕಬೇಡ. ಎಷ್ಟ ಮಾಡಿದ್ರು ನಮ್ಮ ತಮ್ಮಲ್ಲ.
ನೀ ಆದ್ರ ಹೇಳಕ್ಕ ಅವಾಗ ಬುದ್ಧಿ ಹೇಳು ಒಂದೀಟ. ಅಲ್ಲ, ಎಲ್ಲರೂ ಮದ್ವೆ ಆಗೋರಣ ಅಲ್ಲ, ಈಗ ನೀನು ಮದ್ವೆಯಾಗ ಓಡಾಡ್ಬೇಕಂತ ಬಂದಿನ ಬಿಡು. ಆದ್ರ ಮ್, ನಾನು ಮದ್ವೆ ಆಗ್ಬೇಕಂತ ಇರಾಕಿಲ್ಲ, ನಿನ್ ಮದ್ವೆ ಆದ್ಮೇಲೆ ಮದ್ವೆ ಆಗ್ಬೇಕಂತ ಅನ್ಕೊಂಡಿದ್ನಿ. ಆದ್ರ ಅವ್ರ ಮನ್ಯಾಗ ಆಕಿ ಮದ್ವೆ ಮಾಡಕತ್ತಿದ್ರು, ಮತ್ತು ನಾನು ಹೆಂಗ ಆಕಿ ಪ್ರೀತಿ ಮಾಡಕ್ಕೆ ಕೈಗೆ ಮೋಸ ಕೊಟ್ಟು ಮಾಡ್ಲಿ? ಹಾ, ಮೋಸ ಹೆಂಗ್ ಮಾಡಲಿ ಹೇಳು? ಅದಕ್ಕಾಗಿ ನಾನು ಆಕಿನ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಬನ್ನಿ. ಈಗ ನೀವೆಲ್ಲ ಹೆಂಗ್ ಮಾತಾಡಿದ್ರ ಪಾಪ ಆಕಿ ಏನ್ ಮಾಡ್ಬೇಕು ಹೇಳ್ರಿ?
ರವಿ, ನೀನು ಸ್ವಲ್ಪ ಸುಮ್ಮನಿರು, ಎಲ್ಲ ಮಾಡೋದು ಮಾಡಿ ಈಗ ಸುಮ್ಮನೆ ಮತ್ತೆ ಮಾತಾಡಕ್ಕೆ ಬರಬೇಡ. ಇವನು ಹಿಂಗೆ ಮಾಡ್ತಾನಂತ ಅನ್ಕೊಂಡಿರ್ಕಿಲ್ಲವ ನಾನು, ಇವನು ಹಿಂಗೆ ಮಾಡ್ತಾನಂತ ಅನ್ಕೊಂಡಿರ್ಕಿಲ್ಲ ಭೂಮಿ. ಅವನ ಮನೆ ಬಿಟ್ಟು ಹೋಗಂತೇಳಿ ಅವನ ಮಗ ನೋಡಕ್ಕೆ ನನಗೆ ಇಷ್ಟ ಇಲ್ಲ. ಅವನ ಮಗ ನಾನು ಇನ್ನು ಮುಂದೆ ಯಾವತ್ತೂ ನೋಡಂಗಿಲ್ಲ, ನನ್ನ ಪಾಲಿಗೆ ಅವ್ನು ಸತ್ತು ಹೋದ ಅಷ್ಟೆ. ನನ್ನ ಮಗ ಏನೇನೋ ಆಗ ಅಂತ ನಾನು ಅನ್ಕೊಂಡ್ರೆ ಅವನು ಹಿಂಗೆ ಮದುವೆ ಆಗಿ ಬಂದ ನಿಂತಾರಂತ ನಾನು ಅನ್ಕೊಂಡಿರ್ಕಿಲ್ಲ. ಅಷ್ಟು ಮದುವೆ ಆಗಿದ ಅರಸರ ಇದ್ರೆ ಹೇಳ್ಬೇಕಾಗಿತ್ತು, ನಾನು ನಿಂದ್ರಿಸೆ ಮದುವೆ ಮಾಡ್ತಿದ್ನಿ. ಆದ್ರೆ ನನಗೆ ಹೇಳ್ದ ಮದುವೆ ಆಗುವಂಥದ್ದು ಏನಿತ್ತು? ಅವನ ಇಲ್ಲಿಂದ್ರ ಬೇಡ ಅಂತ ಹೇಳು ಭೂಮಿ, ಕಳಿಸ್ಬಿಡು. ಯವ್ವ, ಒಂದು ಮಾತು ಹೇಳಿವಿ, ನೀನೇನು ಅನ್ಕೋಬೇಡ, ನೀನು ಅಂದ್ಕೊಳಕ್ ಹೋಗ್ಬೇಡ. ಹೆಂಗೋ ಮದ್ವೆ ಅಂತೂ ಆಗಿದಾನ, ಇನ್ನೇನು ಮಾಡೋಕ್ಕೂ ಆಗಂಗಿಲ್ಲ. ಎಷ್ಟೇ ಮಾಡಿದ್ರು ನನ್ನ ತಮ್ಮದಾನ. ಯವ್ವ, ಮನ್ಯಾಗ ಇಟ್ಕೋಬೇ. ಹಾಂ, ತಪ್ಪಾಡ್ಯಾನ, ಇನ್ನು ಮುಂದೆ ನಿನ್ನ ಜೊತೆ ಚಲೋ ತಗೋ ಇರ್ತಾನ ಬೇ, ನಿನ್ನ ಮಾತು ಮೀರಿ ಅವೇನು ಮಾಡಂಗಿಲ್ಲ. ಯವ್ವ, ಅವನ ಪ್ರೀತಿನ ಒಪ್ಕೊಂಡ ಮನಿ ಒಳಗೆ ಕರ್ಕೋಬೇ. ನೀ ಏನು ಹೇಳತ್ತೇನ ನಿನಗೆ ಅರ್ಥ ಆಗ್ತತೇನ? ಇರ್ವಲ್ದ್ ಬೇ, ಕಾಲಾಗ ನನ್ನ ಮದುವೆ ಐತಿ ಅಂತಾದ್ರಾಗ ನೀನು ಅವ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರ ನಾಳೆ ಅವರು ನಿಮ್ಮ ಮಗ ಯಾಕೆ ಬರಲಿಲ್ಲ, ಎಲ್ಲಿ ಹೋದ ಅಂತ ಕೇಳಿದ್ರ ಏನು ಹೇಳ್ತಿ? ಹಾಂ ಯವ್ವ, ಅದಕ್ಕೆ ಅವಂಗ ಮದುವೆ ಆಗೈತಿ, ಅವರು ಪ್ರೀತಿ ಮಾಡಿ ಮದುವೆ ಆಗಿದಾರ ಅಂತ ಹೇಳಿ ಹೇಳಿ ಇರ್ವಲ್ದ ಯಾಕಂತ, ಇಲ್ಲ ಅವ್ರ ಫ್ರೆಂಡ್ ಆಕಿ ನನ್ನ ಫ್ರೆಂಡ್ ಆಕಿ ಅಂತ ಹೇಳಿ ಇಟ್ಕೊಂಡ್ರಾತ. ಆಮೇಲೆ ಬೇಕಿದ್ರ ಮದ್ವೆ ಮಾಡ್ಸಕ್ ಬರ್ತದೆ ಇನ್ನೊಂದ್ಸರಿ, ಇರ್ವಲ್ದ ಯಾಕಂತ ಒಪ್ಕೊಂಡ್ ಬಿಡ್ಬೇ.
ಹಾಳಾದ ಬಡ್ಡಿ ಮಗ ನನ್ನ ಮಗಳನ್ನ ಮದುವೆ ಹಾಕೊಂಡು ಕರ್ಕೊಂಡು ಹೋಗ್ಕಣ ನಾನು. ನನ್ನ ಮಗಳು ನನಗ ಮೋಸ ಮಾಡ್ತಾಳ. ಏ ಸವ್ವಿ, ನಿನ್ನ ಮಾತ್ರ ನೀನು ರುಂಡ ಕಡಿದ ಬಿಡು ಮಗ ಅಲ್ಲಿ ನಾನು. ಸವ್ವಿ, ಹಾ, ನನ್ನ ದುಶ್ಮನ್ಗಳು ಮನೆಗೆ ಪ್ರೀತಿ ಮಾಡಿ ಮದುವೆಯಾಗಿ ಹೋಗ್ತಿದಿ. ಬರ್ತಾನ, ಈಗ ಬರ್ತಾನ. ಏ ಹಾಳಾದ ಸವ್ವಿ, ಏನು ಮಾಡಿದಿ ನೀನು? ನನ್ನ ದುಶ್ಮನ್ಗಳ ಮನೆಗೆ ಮದುವೆ ಆಗಿ ಬಂದಿದ್ದಿ ನೀನು? ಹಾ.
Hi hello friends, welcome to my YouTube channel. ಸೊಲ್ರು ಹೆಂಗದ್ರಿ, ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರತ್ತಾವ, ಚಲೋ ಬರಕತ್ತಾವ ಅಂತ ಅನ್ಕೊಂಡಿನಿ. ಇಂಟ್ರೆಸ್ಟಿಂಗ್ ಭಾಳ ಚಂದ ಐತಿ. ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಪಾರ್ಟ್ ಟು ತುಂಬ ಚೆನ್ನಾಗೈತಿ. ಇಂಟ್ರೆಸ್ಟಿಂಗ್ ಕೊಟ್ಟು ನೀವು ನೋಡಬೇಕು, ಆ ರೀತಿ ಐತಿ ಕತೆ. ಯಾವ ರೀತಿ ಐತಿ, ಹೆಂಗೈತಿ ನೋಡ್ರಿ, ನೀವು ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ. ಒಂದು ರೋಚಕ ತಿರುವಿನಲ್ಲಿ ಕಮಲವ್ಗ ಒಂದು ಒಳ್ಳೆ ದೊಡ್ಡ ಆಘಾತ ಆಕತಿ. ಆ ಆಘಾತದಿಂದ ಏನೆಲ್ಲ ಆಗ್ತತಿ, ಯಾವ ರೀತಿ ಇರ್ತತಿ ಅನ್ನೋದನ್ನ ನೋಡೋಣ. ಆ, ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಹಂಗೆ ತಾಯಿಲ್ಲದ ತವರೂರು ಕೂಡ ನೋಡ್ರಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡ್ರಿ. ಭಾಳ ಚಂದ ಬರಾಕತೈತಿ. ಇನ್ನು ಮುಂದೆ ನಮ್ಮ ಆ, ಸುಂದ್ರಿ ಹೆಂಗೆ ಮಂಜೋಗ ತಿರುಗಿ ಬೀಳ್ತಾಳ ಅನ್ನೋದು ಒಂದು ಕತೆ ಐತಿ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡಕತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡ್ರಿ, ಆಲ್ ಅಂತ ಟೈಪ್ ಮಾಡ್ರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.